ಒಡಿಲಿ ಏ ಪುರುಷ ಒಡೆಯ ಪೋಯಿ ಮಾರೇಲಿ ಓ ಪುರುಷ.
ಹೌದಾದ ಕಕ್ಕೆ ಕೊನೇನ?
ಕಕ್ಕೆಲ್ಲ ಕೊನುಕುಂಡು ಪೂರಲ್ಲ ಕೊನು ಅತ್ತಿಯ ಸೀದಾದ ಬ್ರಷ್ ಪತ್ತೊಂದಿನ ಮಾರೆ ಬ್ರಷ್ ನೇನು
ಹಾ ಆ ಉಂದುದೇನೆ ಮಿತ್ತು ಹೋಗ್ತೀನಿ ಬಲ ತಿರ್ತು ಬಲ ಇಡ ಬಲ
ಇಜ್ಜಿ ಅವು ತಿರ್ತು ಬರ್ಪುಜಿ ಅವು ನಮನೆ ಪತೊಂಬರು.
ಬರ್ಬಿಡಿ. ಉನ್ನೆಲ್ಲ ನಿನ್ನ ಕನ್ನಡ ತೂಯರಾಜ ಮಾರಿ ಬಸ್ ಬೋತಿನ ನವೆ ಉನ್ನೆಲ್ಲ ನಿನ್ನ ತಿಗಲಗ ಪದಕ್ಕಿ
ಕರ್ಮ ಮಾರ
ಅತ್ಯ ಇತ್ತಂದ್ರೆ ಒಂಜಿ ಅಂಗಿಲೆಗು ವಾವ ನಮೂನದ ಫ್ಯಾಷನ್ ಮರ ಅಂಗಿಗು ಒಂಜಿ ಕೈ ಮಾತ್ರ ದತ್ತ ಕೈ ಇಜ್ಜಿ
ಇತ್ತ ಅಂಗಿಗೆ ಒಂಜಿ ಕೈ ಮಾತ್ರ ದತ್ತ ಕೈ ಇಜ್ಜತ ಅಪಂಡ ದತ್ತ ಕೈ ಕಡ್ಪುಗಣ
ಇಜ್ಜಿ. ಆ ದತ್ತ ಕೈ ಕರ್ತುಂಡ ಯಾನ ಚಿಚ್ಚಿ ಮಲ್ತುಂಡ ಐದೆ ಕೋಣ
ಅದು ಎಂಚಿನ ಮಾರ ಒಂದು ಎಂಚಿನ ಒಂದು ಒಂದು ದತ್ತ ಕೈ ಎತ್ತ ಒಂದು ಒಂದು ಎಂಚಿನ
ಆ ಮೂರುಂಡ.
ಮೂಗು ಮುಟ್ಟ ಬರ್ದು ಸೊಯೆ ಅಜ್ಜಿ ಮಗ ಇನ್ನೊಮ್ಮೆ ಈ ಬಕೆಟ್ ಬಕೆಟ್ ಬತ್ತೊಂದು ದೂರ ಟಾಯ್ಲೆಟ್ ಗೊತ್ತಿನ
ಆ ಬಕೆಟ್ ಬಕೆಟ್ ಬಣ್ಣಗ ರಪ್ಪ ನೆನಪಾನ್ ಏನಿ ಏರಿಯಾ ಏನಿ ಏರು ಪೈಂಟರ್ ಪುರ್ಸೆ ಪೈಂಟರ್ ಪುರ್ಸೆ ಮಂಡ ಒಂದೇ ಒಂಜಿ ಬಕೆಟ್ ಇಜ್ಜಿ ಪುರಾ ಮಾರಿ ಬಸ್ ಓತಿನ ಏರೇರು ಪಾತಂಬ ಸಾಯ್ಪಿನ್ ಐತ್ ಈ ಜನ ಇನ್ನು ನಮ್ಮ ನಂದಲಿಕದ ಉದಯ ಪೋತ ಆರ್ಲ ಬತ್ತ ಓದ್ತೇನೆ ಯಾನು ಸೀದಾ ಜಂತ ಇಲ್ಲ ಪೋಯ್ ಹೋದು ಬಕೆಟ್ ಬೋತಂದು ಸೀರೆ ಬರ್ತೀನಿ. ಆ ಜನ ಮಾರ್ರೆ ಎನ್ನ ಬಕೆಟ್ ಟಾಯ್ಲೆಟ್ ದೀತರು. ಆ ಜನಕ್ಕೂ ಜೋರ್ ಮತ್ತು ಬಕೆಟ್ ಬೋತಂದು ಸೀರೆ ಬರ್ತೀನಿ ಬಾಪಾತೋ
ಟಾಯ್ಲೆಟ್ ಬ್ರಷ್ ತಲಿ ಜೋರ
ಅತ್ಯ ಇಂಬೆ ವಟಾರದ ದನಿಗೆ ಮರ್ಲೆ ಪಂಡ ಮರ್ಲೆ ಮನ ಮನ
ವಾಮನೆಯ ವಾಮನೆಯ
ಆ ವಾಮನೆ ಆ ಎನ್ನ ಎನ್ನ ಮಗಳು ಸುಮಾ ಮಲೆಗ ಯಾನು ಪಂಡ ಬಾರಿ ಮೋಕೆ ಮಲೆಗಳ ಯಾನು ಪಂಡ ಮಸ್ತ್ ಮೋಕೆ ಆಂಡ ಈತ ಜನ ಆನಂಜೋಲ್ನ ನಡುಟು ನಿಕದಾದ್ದೆ ಬೇಲ ನಿಕದಾದ್ದೆ ಬೇಲ ಮದಿಮೇಲ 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 ಪಂಡ ಓದ್ಯಾರಂಡು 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 ಪನ್ಪ ಖಾಲಿ ಓದ್ಯಾಡೆಯೋ ಏರ್ನೊಟ್ಲ ವಾಡ್ಜಡೆಯೋ.
ಪಾಪ ಬುಡ್ಲೆ ಪಾಪ ಪ್ಲೀಸ್ ಪಾಪ ಬುಡ್ಲೆ ಪಾಪ ಪಾಪ ಬುಡ್ಲೆ ಪಾಪ.
ಮೊಲು ಮೊಲು ಈತ ಜನ ಆನಂದೋಲ ನಡುಟು ಮೊಲೆಗದಾದ ಬೇಡ ಮೊಲೆಗದಾದ ಬೇಡ ಹೋದವ್ರೆ.
ಏ ಪುರ್ಸನ್ನ ಇರೇ ಮಂಡ ಸಮಂಡ ಮೂಲ ಈತ ಜನ ಆನಂಜೋಲ ಆನಂಜೋಲ ಪನ್ಪರತ ಒಟಾರದಾಗುಲು ನಮ್ಮನೆ ಅಪ್ಪನತ.
ಆ ದಯ ಅಂದ ಆ ಒಟ್ಟಾರದಗುಲು ನಮ್ಮನೆ ಉಪ್ಪುನತ ಎಂಕ ನಮ್ಮಡನೆ ಒಂತ ಡೌಟ್ ಮೇ.
ಅದೇ ಅಂಚ ವಾಮನಣ್ಣ ಇಜ್ಜರ ಮಾರೆ.
ಆ ಆ ವಾಮನೆ ವಾಮನೆ ಪಣ್ಣಗ ರಪ್ಪ ನೆನೆಪಾಂಡು ವಾಮನೆ ಈ ವಟಾರದ ಒಂಜಿ ದಿವಂಗತ ವ್ಯಕ್ತಿ.
ಜೈನ ದಿವಂಗತಯ ಧೀಮಂತಯ
ಆ ಶ್ಯಾ ತತ್ತು ಅಂದದ. ಆ ಈ ಧೀಮಂತೆ ಇಂಬೆ ಜಾಂಬವಂತೆ ಯಾನು ಬಲವಂತೆ.
ಮಕೈ ಮಾರೆ ಸತ್ಯ ನಿಕ್ ಸತ್ಯ ಬಲವಂತೇನೆ ಮಾರೆ.
ಆ ಅವೇ ಹೆಚ್ಚಿನ ನಿಗಲೆ ಪರ್ದು ಉಂತರ ತೀರ್ಜ ಪೊಕ್ಕಡ ಅದ್ಯಾ. ಆ ಒಂದು ಬೋರ್ಮಂಡನ್ ಏರಿಯಾ ಮೂಲ್ಕುಲಾದಿನಿ ಒಂದು ಕಡಪಿಕಲ್ಲನ್ನು ಏರ್ ಬಿದಾದಿತ್ತೀನಿ.
ಅದೇ ಒಂದು ಕಡಪಿಗಲ್ಲ ಸಮ ತೂಲೆಗೆ.
ಹಾ ಆ ಒಂದು ಎನ್ನ ದೋಸ್ತಿ ಬೋರ್ಮಂಡೆ ಸೀನೆ ನಮೆ ಅಡಂಚೂರ್ ಪಾತರಂಡು ಚೂರ್ ಕುಟ್ಟುಮೆ
ಆ
ಕುರಿಯ
ಮಂಡೆ ಸಮಾಧಾನ ಯಾನ ಆಡ ಕುಟ್ಟರೆ ಬನ್ನಿ ಆ ತಾಲಿಂಬಿ ಜಾವುದು ವಾ ಕುಟ್ಟಿಯ.
ಕುಟ್ಟಿಯ ಕುಟ್ಟಿಯ ಮಾರೆ.
ಲೆಪ್ಪನದೇ ಆ ಪುರ್ಸೆ ಯಾನಿಂದ ಕಡೆ ತೀಯವೆ ಅಂದ ಜಾನ್
ಆ ಆ ಅಂದ ನಬ ಈ
ಓಟೆ ಪೋಪಿನಿ ಇನ್ನು ಐತಾರತ್ತಯ್ಯ
ಏನಕ್ಕೆ ಮಾರೆ?
ಯಾನ ಆಡ ದಾದ ಕೆನ್ನಿ ಬಂಡ ಕಾಲೇಜಿ ದಾನ ಪೋತು ಜಂದಿಗೆ.
ಹಾ ಏತ್ತು ಸುಲಭ ಮಾರೆ.
ಆ
ಯಾನುಂಜಿ ಬಾಡಿಗೆ ಕೆಂಡ್ರೆ ಬಂಗ ಬರ್ಪೆ ಮಾರೆ. ಹಕ್ಕು
ನಿಕ್ ಮಂಡೆ ಸಮಸ್ಯ ಆ ತೆಪ್ಪ ಸೀನಗ ಕೆಪಿಕೇನು ಜಿಂದು ಮೊಗಲೆಗ್ ಮಾತೆರೆಗ್ಲ ಗೊತ್ತುಂಡು. ಬಕ ನಮ್ಮ ಕೆಪ್ಪನಗಳ್ಳ ಬಾತೆರ್ನಗ ಜಾಸ್ತಿ ಬಂಗ ಬರವಲ್ಲಿ ತುಲಯಾನಿಕ ಮೀದಾಂಡ ಕೇಳುವೆ ನಮ್ಮ ಕುಟ್ಟುವೆ ಕುಟ್ಟಿಯ
ಒಟ್ಟುವೆ ಮಾರಿ ಎಂಕದೇ ಕುಟ್ಟು ಸೈಪರು
ಕುಟ ಪಾಸೆ ಕಟ್ಟೆ ಕುಟ ತಾಲಿಂ ಪೆಟ್ಟೆ
ಕುಟ್ಟಿಯ
ಎಂಚಿನವೇ ಕುಡೈನ ಒಡೆ ಮೀದಾಪಿನಿಯ ಬೆನ್ನಿರ್ದ ಕೆಟ್ ಕೊಟ್ಟೆ ಅಟ್ಟು ಒಯ್ಕ ಬೈದು.
ಅತ್ಯ ಏತು ಸುಲಭ ಮಾರೆ ತುಲ ಯಾನಿ ಎಂಚ ಬಾಡಿಗೆ ವಸೂಲು ಮಾಡ್ಬೋದು.
ಆ ಪೋ ಪೋ.
ನಿನ್ನೆ ಪೋ ಬಲ್ಲಿಗೆ ತುಳು
ಬಲ್ದಾಗಿದೆ ತೊನ್ನು ಬಲ್ದಾಗಿದೆ ತೊನ್ನು ಬಲ್ಲದಾಗಿದೆ ತೊನ್ನು.
ಎಂಚ ಅತಿಯ ಪುರುಷ ಜವಣಾದಿಗೆ ಮದಿ ಮೇರೆ ಸನ್ನಿ ಇತ್ತ ಹೊಲ ಅದರ್ಲಾಗಿದೆ ಅಲ್ತ ಮುಂಜಿ ತಿಂಗಳಿಗೆ.
ಆ ಅವೇ ಆ
ಹತ್ತು ಮಾರೆ ಅಂಚತ್ತು ಮಾರೆ. ಅತ್ತಿಯ ಎನ್ನ ಆಕ್ಟಿಂಗ್ ಸಮ ಇದೆ.
ಆಕ್ಟಿಂಗ್ ಸಾವು ನಿನ್ನ. ಆ ಬೋರ್ಮಂಡೆ ಸೀನ ಮಂಡೆ ಖರ್ಚು ಅಂತ ಜಾಸ್ತಿ ಆಡು, ಇಮೇನ ಮಂಡೆ ಖರ್ಚು ಅಂತ ಕಮ್ಮಿ.
ಅತ್ತಿಯ ಬುಡ್ಸಣ್ಣ ಎನ್ನ ಪೊಪ್ಪನ ಮಂಡೆ ಖರ್ಚು ಎಂಚ ಹೆಚ್ಚ.
ಆ ಆ ನಿನ್ನ ಅಮ್ಮನ ಮಂಡೆ ಖರ್ಚು ಎಂಚ ಹೆಚ್ಚ ಇಲ್ಲಿ ಬಂಡ ಆಗ ಕ್ಲೀನ್ ಗೊತ್ತು ಬೇ ಇಬೇಡ ಬಾಡಿಗೆನೆಗೇನು
ಅತ್ತಿಯ ಆಯನ ಸೈಯಡಿ ಇನ್ನ ಬಾಡಿಗೆ ಉಂಟು ಮೂರು ತಿಂಗಳು.
ಕೊರು.
ಏ ಎನ್ನ ಇಲ್ಲಡಿ ಈ ಬಾಡಿಗೆ ಉಪ್ಪುನು ಈ ಕೊರಡು.
ಹಾ ಓ ಸತೀಶ, ಎಂಕ್ ಕೆಲವರ ಅಂದಾಜ ಪಿರೇಜ್ಯ ಇತ್ತೆ ನಮ್ಮ ಆನಿಲ್ಲದ ಬಾಡಿಗೆ ಉಪ್ಪುನತ್ತ ಅದ್ಯಾ ಇಮೆ ಊರುಗು ಮಲ್ಲ ಸಮಾಜ ಸೇವೆಗೆ ಇಮೆ ಏನಡ ಬಾಡಿಗೆದ ಕಾಸು ನಿನ್ನಟ್ಟು ಮೇನೆಂಚಿನ ಸಾವುದ ಸಮಾಜ ಸೇವೆನ.
ಒಕೆಂಚಿನೆ
ಏ ನೀನಯ್ಯ ಯಾತ ಚಲ್ಲದಾದ ಮಲ್ಪುನು ಯಾಂದಾಲ ಸಮಾಜ ಸೇವೆ ಮಲ್ದಿನ ಐತೆ.
ಹಾ ಬೇ ದಾದ ಮಲ್ತಂದು ಬೋಡತ್ತ.
ಏ ಅಲ್ಲ ಪೈಪು ಬಾಡ್ದೆ
ಹಾ
ನೀರ್ ಬರ್ಪುಜಿ
ಬರ್ಪುಂಡ.
ಬರ್ಪುಣಿಯ ಬರ್ಪುಡು ಪದಿನೈದು ಕೋಟಿದ ಡ್ಯಾಮ ಒಂದುಂಡು ಎಲ್ಲಂಜಿ ಕಾಂಜ ಸುಂಕ ಅಂದ್ ಬರ್ಪುಣಿ.
ಹಾ ಹಾ ಓ ರಾಮ ದೇವರೇ, ಇಮೇನ ಅರ್ಧ ಇಂಚಿದ ಪೈಪುಡು ನೀರ್ ಬರ್ರೆ ಹದಿನೈದು ಕೋಟಿದ ಡ್ಯಾಮ. ಓ ಐಡ್ದೊಂಜಿ ಸಂಗತಿ ಮಲ್ಪುಗ ಈ ಒಂಜಿ ಎಂಕ ಐದು ಲಕ್ಷ ಕೊರು ಯಾ ನಿನ್ನೋಡ ಸೈನ ಮುಟ್ಟ ನೀರ್ ಕೇಳಿ ದಾಯದಿಂದ ಪೋಪುಣ್ಣ ವಸಂತರ್ನ ಅಂಗಡಿ ಸೀದಾ ಪೋದು ಒಂಜಿ ಪತ್ತು ಹದಿನೈದು ಬಾಕ್ಸ್ ಬಿಸ್ಲರಿನ ಕನಪುನು ಐಟ್ ಮೀಪುನು ದೆಪ್ಪುನು ಪರ್ಪುನು.
ದಾದಾ ಆ ದಾಯಗಿಯ
ಅತ್ತಿಯ ಬುಡ್ಸಣ್ಣ ಮೆರ್ನ ಪತ್ನೇನ್ ಕೊಡಿದ ಡ್ಯಾಮ್ ಅದು ನಮ್ಮ ಪೈಪು ನೀರ್ ಬಂದಾಗ ಪೈಪುಡು ಮುಂಗೆ ಹಾಕೋಣ ಅಂದ.
ಆ ಹಾ ಹಾ ಮುಂಗೆ ಮುಂಗೆ ಪನ್ನಾಗ ಒಂಜಿ ರಪ್ಪನೆ ಪಾಡು ನಂಬೆ ಆ ನಿನ್ನ ಪೈಪುಡು ಮುಂಗೆ ಬರ್ಪುಣ ಇಜ್ಜ ಗೊತ್ತುಜ್ಜಿ ಅಣ ಈ ಮೂಜಿಗಾಸ್ತೆ ಒಂಜಿ ಮುಂಗೆ ಲಕ್ಕ ಅವನಿಟ್ಟು
ದಾದಯ ಆ ಆ ಏ ದಾದಯ ಲಪಡ ದಾದಯ
ಲಪಡ ದಾಲಜ್ಜಪ್ಪ.
ಆ
ನಮ್ಮ ಬೋರ್ಮಂಡೆ ಸೀನೆ ಪೊಪ್ಪಿನ ಕಾಲೇಜ್ ಇಜ್ಜ ಅಲ್ತ ಪ್ರಿನ್ಸಿಪಾಲ್ ಮಗಲೆಗ್ಲೆ ಮೆಗ್ಲಲ್ಲ ಉಯ್ಯ ಇಡೀ ಊರು ಕೋಟಿಗಡೆ ಪ್ರಚಾರ ಆತನು.
ಅಂದಿ ಆ
ಊರು ಬುಡು ಗೋಲಿಗಟ್ಟೆ ಬುಡು ಮಾತ ಕೋಡಿ ಪಂಡ ನಮ್ಮ ವೈನ್ ಶಾಪ್ ಮೇಲೆ ಸುದ್ದಿ.
ಆ ಅತ್ತು ಪೂರ ಕೋಡಿಡ್ಲ ಓಕೆ ಮಾರ.
ಹಾ.
ಆ ವೈನ್ ಶಾಪುಡು ಸುದ್ದಿ ಮಲ್ದಿನ ಮೂಜಿ ಕಾಸ್ತ ಏರಿಯ.
ಆ ಬಟ್ಟಿಗೆ ತಿಕ್ಕೊಡಂಗು
ಆ ನಟ್ಟು ನಾಯ ತಿಕ್ಕೊಡು ಬುಡ್ರೆ ಬತ್.
ಚಪ್ಪಲ್ ಹಾಕರಂಡು.
ಅವು ಅವು ಬೇಟೆ ಏರ್ಲತ್ಯ ಅವು ಯಾನೆ.
ಲೇ ಪುರ್ಸಣ್ಣ,
ನಿಕಲ ಈ ಮುಲ್ತು
ಹಾ.
ಅವು ಮಾತ ಬೊರ್ಚಿ, ನಮ್ಮ ಎಡ್ಡೆಡಿಪ್ಪಗ ಒಂದು ವಿಷಯ ನನ್ನ ಎರಡಲ್ಲ ಪಂಡ್ರೆ ಬೊರ್ಚಿ, ನಮ್ಮಡನೆ ಎಪ್ಪೊಡು.
ಅಂದ್ ಪಂಡ್ರೆ ಬಲ್ಲಿ ನಮ್ಮಡನೆ
ಆ ವಾವ್ ನಮ್ಮಡನ ಪುರಾಣ ನಮ್ಮ ಮಕ್ಕಳದಲ್ಲ ಕೊರು.
ಎರಡಲ್ಲ ಪಂಡ್ರೆ ಬಲ್ಲಿ ಪುಡ್ಸನ್ನ ಸೀಕ್ರೆಟ್ ದಿವು ನಮ್ಮ.
ಇಂದೇ ಒಂದು ವಿಷಯ ನಮ್ಮಡನೆ ಎಪ್ಪೊಡು, ಎರಡಲ್ಲ ಪಂಡ್ರೆ ಬೊರ್ಚಿ.
ಓ ಐನೂರು ರೂಪಾಯಿ ಬಯ್ಯದ ಖರ್ಚಿಗಣ್ಣಪ್ಪ.
ಅತ್ತೆ ಅತ್ತೆ ಪುರ್ಸ ಆಯ್ ಒಂಜಿ ಪೊಕ್ಕಡೆ ಕುರಿ ಆಯ್ನತ ಪೊಕ್ಕಡೆ ಒಂಜಿ ಐನೂರು ರೂಪಾಯಿ ಉಲಾಯ ಜಯ.
ಆ. ದಾಯೆ. ಆ ಮರ್ಲು ಕುರಿಯವೆ ಆಗ ಮುಜಿ ವ್ಯವಸ್ಥೆಗೆ ಏರೇರ್ ಕೊರುದು ಆಯ್ ನಿನ್ನ ಕಿಸೆಡ್ದ ತೆತ್ತುದು ಕೊರ್ಲಿ ಅದು.
ಹೆಚ್ಚಿ ಸಾವಿರಗಲ್ಲ ಹತ್ತು ಮಾರೆ ಬಾಡಿಗಂತೂ ಕೊರ್ಪುಜಾರ್ ಮಾರೆ ನಿಕಲ ಲವ್ಗುಲೆನ್ನ ಕಾಸ ಮಾರೆ.
ಏ ಏರಿಯೋ ಏರಿಯೋ ಲವ್ ಬಂದ್ ಬನ್ನಿ ಅವು ಲವ್ ಅಗಲು ಒಂದೇ ಕಾಲೇಜ್ ಕಲ್ಪನತ್ತ ಈ ಪೆನ್ ಪೇಪರ್ ರಬ್ಬರ್ ಮತ್ತ ಎಕ್ಸ್ಚೇಂಜ್ ಮಲ್ತೊಂದು ಅವೇನ್ ಪೂರ ಲವ್ ಬಂದ ಬರ್ತಾವ ಬರವಲ್ಲಿ ಗೊತ್ತಾಣತ್ತ.
ಎಂಚಿ ಕರ್ಮ ಮಾರೆ ಒಂಜಿ ಐನೂರು ರೂಪಾಯಿ ಚಿಕಿತ್ಸಾದಿಗೆ ಪಕ್ಷಾಂತರ ಮಲ್ತು ಬಾಡಿ ಅಂತ ಮಾರೆ.
ಆ ನಿನ್ನ ಪಕ್ಷಾಂತರ ಉಪ್ಪಡಜ್ಜಿ ದಾ ಹಿಂಗಿತ್ತ ನನ್ನ ದುಮ್ಮದ ಲೆಕ್ಕ ಮಲ ಮಲ ಬಿಲ್ಡಿಂಗ್ ಪೂರ ಮಿತ್ತಾರ್ದ ಪೇಂಟ್ ಹಾಕರಾಪುಜಿ ಸಾಲದ ಮಾಸ್ಟರ್ಲ ಬಂತೀರ್ ಇರು ಸಾಲದ ಪೇಂಟ್ ಪೂರ ಮಲ ಮಲ್ಲ ಬಿಲ್ಡಿಂಗ್ the ಮಿತ್ತು ಬೋದು ಆ ಕೊರ್ಚಿ ಐಕ್ ಯಾನೊಂಜಿ ಸಂಗತಿ ಮಲ್ಲ ಯಾನು ಕುಲ್ದಿನವಳೆ ಕುಳಿದು ಪೋಡು ಅಗುಲು ಅಗಲ ಆತಿಗೆ ಬರ್ತದೆ ಎಂಕ್ ಅಗಲ ಬೇಲ ಮಲ್ತದ ಎಂಕ್ ಕಾಸು ಕೊಡ್ದು ಪೋ ಅಂಚಿನ ಬೇಲದಲ ಉಂಡ.
ಹಾ ಐಕ್ ಹಾ ಹಾ ಹತ್ತು ಮಾರೆ ಯಾನ್ ರಾಜಕೀಯ ಇತ್ತಂಡಲ ಆಂಡಲ ನಿನ್ನ ಬನ್ಪು ಈ ಬನ್ಪು ನಂಚಿನ ಈ ಕುಲ್ದಿನವಳೆ ಕುಲ್ದು ಪೊಡು ಜನಕ್ಕುಲ್ ನಿನ್ನಡೆ ಬತ್ತದ ಕಾಸು ಕೊಡ್ದು ಪೋವೋಡು ಅಂಚಿನ ಬೇಲೆ ನಾನಲ್ಲ ಎಂಡೆಜ್ಜಿ ಎಂಡೆಜ್ಜಿ ಯಾನಿಗಿನ ಇಜ್ಜಿ.
ಹಾ. ಓಡು ಆ. ದಾಲಜ್ಜ ದಾಲಜ್ಜಿ ಮಗ ನಿನ್ನ ಸಾವುದ ಸಮಾಜ ಸೇವೆ ನಕ್ಕ ದಿಪತ್ತೆ ಮಗ್ಗ.
ನೇ ಪುರ್ಸಣ್ಣ, ಅಂಚಿನ ಬೇಲೆ ಉಂಡು.
ಹಾ. ಉಂಡ ಹೋಗ.
ಏ ಸತೀಶ ಎಂಚಿನ ಮಾರ ಅಂಚಿನ ಬೇಲೆ ಅವು
K S R T C night board ಬರ್ದೇನೆ ಯಾನ್ ತೂತೆಗೆ ಬೇಲೆ
ದಾದ ಬೇವು
ತೂತೆತ್ತ.
ದಾಲಜ್ಜಿ
ಹಾ
ಹಾ.
ಮೇರು ಕುಲ್ದಿ ನೈಟ ಕುಲ್ದಿತ್ತೆಡ ಅಗುಲ ಗಲಾತೆ ಅಗಲ ಬೇಲೆ ಮಲ್ತು ಪೋನ ಕಾಸು ಕೊಡ್ದು ಪೋಪೆ.
ಹಾ. ಹಾ.
ಎಂಚಿನ ಬೇಲೆ ಮೆಂಚಿನವು.
ಬೇಲೆ ದಾಲತ್ತು ಸುಲಭ ಶೌಚಾಲಯ.
ಹಾ.
రాను రాను బొంబాయికి రాను.